Hi friends, welcome back to my YouTube channel. ನಾನು ನಿಮ್ಮ ಚಾಂದಿನಿ ಗೌಡ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಅಷ್ಟೇ ಸೂಪರ್ ಆಗಿದ್ದೀನಿ. ಸೊ ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಆ್ಯಂಡ್ ವ್ಲಾಗ್ ನೋಡೋಕ್ಕಿಂತ ಮುಂಚೆ ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಪ್ರೀವಿಯಸ್ ವ್ಲಾಗಲ್ಲಿ ನಾನು ನಿಮಗೆ ವಾಕ್ಯೂಮ್ ಕ್ಲೀನರ್ ಬಗ್ಗೆ ಹೇಳಿದ್ದೆ. ಸೊ ಇವತ್ತು ನಾನು ಅಗಾರೋ ಎಲೆಕ್ಟ್ರಿಕ್ ಸ್ಪಿನ್ ಮಾಪ್ ಬಗ್ಗೆ ಹೇಳ್ತಾ ಇದ್ದೀನಿ. ಸೊ ಇದನ್ನು ಯೂಸ್ ಮಾಡಿದ್ಮೇಲೆ ನನಗೆ ಅನಿಸಿದ್ದು ಒಂದೇ, ಪ್ರತಿಯೊಬ್ಬರು ಮನೆಯಲ್ಲೂ ಈ ಥರ ಒಂದು ಎಲೆಕ್ಟ್ರಿಕ್ ಸ್ಪಿನ್ ಮಾಪ್ ಇರಬೇಕು ಅಂತ. ಇದರಲ್ಲಿ ಎಷ್ಟು ಚೆನ್ನಾಗಿ ಮಾಪ್ ಮಾಡ್ಬೋದು ಗೊತ್ತಾ? ಯಾವುದೇ ಥರದ್ದು ಸ್ಟೇನ್ ಕಲೆ ಟೈಲ್ಸ್ ಮೇಲಿದ್ರು, ಅಂದರೆ ಇವಾಗ ಲಿಕ್ವಿಡಲ್ಲಿ ಏನೋ ಒಂದು ಚೆಲ್ಲಿರ್ತೀರ, ಏನೋ ಒಂದು ಆಗಿರುತ್ತಲ್ಲ, ಪ್ರತಿಯೊಂದು ತುಂಬ ಚೆನ್ನಾಗಿ ಇದು ಕಲೆ ಹೋಗಿಸುತ್ತೆ. ಆ್ಯಂಡ್ ಫ್ರೆಂಡ್ಸ್, ಈ ಅಗಾರೋ ಎಲೆಕ್ಟ್ರಿಕ್ ಸ್ಪಿನ್ ಮಾಪ್ನ ವಿಶೇಷತೆ ಏನಂದರೆ ಇದರಲ್ಲಿ 30 ವ್ಯಾಟ್ಸ್ ಅಷ್ಟು ಪವರ್ ಇದೆ. ಆ್ಯಂಡ್ ಇದ್ರ ಬ್ಯಾಟ್ರಿ ಕೆಪಾಸಿಟಿ 2500 mAh ಇದೆ. ಆ್ಯಂಡ್ ಇದು ನಮಗೆ 1 ಅವರ್ ಅಷ್ಟು ರನ್ನಿಂಗ್ ಟೈಮ್ ಇದೆ. And charging time 5 to 6 hours ಇದೆ. ಸೊ 2 ಬಟನ್ಸ್ ಇದೆ, ಒಂದು ಪವರ್ ಬಟನ್ ಇದೆ, ಇನ್ನೊಂದು ವಾಟರ್ ಸ್ಪ್ರೇ ಬಟನ್ ಇದೆ. ನಾವು ಚಾರ್ಜ್ ಮಾಡಿ ಪವರ್ ಬಟನ್ ಒತ್ತಿದ್ರೆ ಸಾಕು, ನೋಡ್ಬೋದು ಮಾಪ್ ಪ್ಯಾಡ್ಸ್ಗಳು ಹೇಗೆ ರನ್ ಆಗ್ತಿದೆ ಅಂತ. ಆ್ಯಂಡ್ ಅಡ್ಜಸ್ಟೇಬಲ್ ಹ್ಯಾಂಡ್ಸ್ ಕೊಟ್ಟಿರ್ತಾರೆ, ನಮಗೆ ಬೇಕಾದಿದ್ದೊಂದು ಹೈಟಲ್ಲಿ ನಾವು ಅದನ್ನ ಅಡ್ಜಸ್ಟ್ ಮಾಡ್ಕೋಬಹುದು. ಆ್ಯಂಡ್ 2 ಎಕ್ಸ್ಟ್ರಾ ಮಾಪ್ ಪ್ಯಾಡ್ಸ್ ಕೊಟ್ಟಿರ್ತಾರೆ. ಆ್ಯಂಡ್ ಇದು ಬ್ಯಾಟ್ರಿ ಚಾರ್ಜ್ ಮಾಡೋಕ್ಕೆ ಒಂದು ಚಾರ್ಜರ್ ಕೂಡ ಕೊಟ್ಟಿರ್ತಾರೆ. ನಾನು ಅದ್ರ ಪಾಯಿಂಟ್ ನಿಮಗೆ ತೋರಿಸ್ತೀನಿ. ಆ್ಯಂಡ್ ವಾಟರ್ ಹಾಕೋಕ್ಕೆ ಇವರೊಂದು ಮೆಜರಿಂಗ್ ಕಪ್ ಕೊಟ್ಟಿರ್ತಾರೆ. ಸೊ ಇದ್ರ ಮೂಲಕ ನಾವು ವಾಟರ್ ಇನ್ಲೆಟ್ ಅಲ್ಲಿ ಹಾಕ್ಬೋದು. ಆ್ಯಂಡ್ 175 ml ಅಷ್ಟು ಇದು ವಾಟರ್ ಟ್ಯಾಂಕ್ ಕೆಪಾಸಿಟಿ ಇದೆ. ಸೊ ನಾನು ಇದು ವಾಟರ್ ಹಾಕುವಾಗ ಫ್ಲೋರ್ ಕ್ಲೀನಿಂದು ಒಂದು ಲಿಕ್ವಿಡ್ನ ಹಾಕ್ಬಿಟ್ಟು ನಾನು ಮಿಕ್ಸ್ ಮಾಡಿಕೊಂಡು ಈ ವಾಟರ್ ಇನ್ಲೆಟ್ಟಿಗೆ ಹಾಕ್ದೆ. ಸೊ ನೋಡ್ತಿರ್ಬೋದು, ಇದು ವಾಟರ್ ಸ್ಪ್ರೇ ಮಾಡೋ ಬಟನ್ನು. ಆ್ಯಂಡ್ ಮೇಲ್ಗಡೆ ಫಸ್ಟ್ ಒನ್ ಇರೋದು ಪವರ್ ಬಟನ್ನು. ಸೊ ನಾವು ಪವರ್ ಬಟನ್ನ ಆನ್ ಮಾಡಿ ನಮಗೆ ವಾಟರ್ ಸ್ಪ್ರೇ ಬಟನ್ನ ನಾವು ಪ್ರೆಸ್ ಮಾಡಿಕೊಂಡಾಗ ನಮಗೆ ವಾಟರ್ ಔಟ್ಲೆಟಿಂದ ನೀರು ಬರುತ್ತೆ. ತುಂಬ ಈಸಿ ಮೆಥಡಲ್ಲಿದೆ, ನೋಡ್ಬೋದು. ನಾವು ಸ್ಪ್ರೇ ಮಾಡಿದಾಗ ಹಂಗೆ ಮಾಪ್ ಮಾಡ್ತಾನೆ ನಾವು ನೀರು ಎಷ್ಟು ಬೇಕು ಅಂತ ನಾವು ಸ್ಪ್ರೇ ಮಾಡಿಕೊಂಡು ಇದನ್ನು ಮಾಪ್ ಮಾಡ್ಬೋದು. ಆ್ಯಂಡ್ ನಾನು ಹೇಳ್ದಂಗೆ ಇದಕ್ಕೆ ತುಂಬ ಪ್ರೆಷರ್ ಹಾಕಬೇಕು ಅಂತಿಲ್ಲ, ಮಿಷಿನೇ ತಾನಾಗೆ ಅದು ಹೋಗುತ್ತೆ. ನಾವು ಜಸ್ಟ್ ಅದನ್ನು ಕಂಟ್ರೋಲ್ ಮಾಡಿದ್ರೆ ಸಾಕು. ಆ್ಯಂಡ್ ಬರೀ ಫ್ಲೋರ್ ಅಷ್ಟೇ ಅಲ್ಲ, ಮೂಲೆ ಮೂಲೆ ಇವಾಗ ಹೊಸ್ತಿಲ್ ಹತ್ರ ಏನಾದ್ರು ಇದ್ದರೆ ಸ್ವಲ್ಪ ಮೂಲೆ ಮೂಲೆ ಕಾರ್ನರು ಇದು ಕ್ಲೀನ್ ಮಾಡುತ್ತೆ. ಸೊ ಇದು ಚಾರ್ಜಿಂಗ್ ಪಾಯಿಂಟು. ನೆಕ್ಸ್ಟ್ ನಾವು ಇದನ್ನು ಚಾರ್ಜ್ ನಿಮಗೆ ಕಮ್ಮಿ ಆಗಿದೆ ಅನ್ಸಿದ್ರೆ ಚಾರ್ಜ್ ಮಾಡ್ಬೋದು. ಸೊ ಲಾಸ್ಟಿಗೆ ಮಾಪಿಂಗ್ ಎಲ್ಲ ಆದಮೇಲೆ ಮಾಪ್ ಪ್ಯಾಡ್ಸ್ನ ತೆಗೆದು ವಾಶ್ ಮಾಡಿ ಡ್ರೈ ಮಾಡೋದು. ಆ್ಯಂಡ್ ಇದು ಒಣಗಿದ ಮೇಲೆ ನಾವು ಮತ್ತೆ ಇದೇ ಮಾಪ್ ಪ್ಯಾಡ್ನ ನಾವು ಅಟ್ಯಾಚ್ ಮಾಡಿ ಮತ್ತೆ ಕ್ಲೀನ್ ಮಾಡ್ಬೋದು. ಆ್ಯಂಡ್ 2 ಎಕ್ಸ್ಟ್ರಾ ಮಾಪ್ ಪ್ಯಾಡ್ಗಳು ಕೊಟ್ಟಿರೋದ್ರಿಂದ ನಮಗೆ ಮತ್ತೆ ಡ್ರೈ ಮಾಪ್ ಮಾಡಬೇಕಂದ್ರೆ ಈಸಿ ಆಗುತ್ತೆ. ಸೊ ನಾನಿವಾಗ ಮತ್ತೆ ಹೊಸ ಮಾಪ್ ಪ್ಯಾಡ್ಗಳನ್ನ ಅಟ್ಯಾಚ್ ಮಾಡಿ ಡ್ರೈ ಮಾಪ್ ಮಾಡ್ತಾ ಇದ್ದೀನಿ. ಸೊ ನನಗನ್ಸ್ದಂಗೆ one of the useful electric mop ಇದು. ಸೊ ಎಲ್ಲರ ಮನೆಯಲ್ಲಿದ್ದರೆ ಎಲ್ಲರಿಗೂ ಈಸಿ ಆಗುತ್ತೆ. ನಿಮಗೇನಾದರೂ ಬೈ ಮಾಡಬೇಕು ಅನ್ನೋ ಇಂಟ್ರೆಸ್ಟ್ ಇದ್ದರೆ ನಾನು ನನ್ನ ಡಿಸ್ಕ್ರಿಪ್ಷನ್ನಲ್ಲಿ ಈ ಪ್ರಾಡಕ್ಟ್ನ ಲಿಂಕ್ನ ಮೆನ್ಷನ್ ಮಾಡಿರ್ತೀನಿ, ಹೋಗಿ ನೀವು ಚೆಕ್ ಮಾಡಿ ಈ ಪ್ರಾಡಕ್ಟ್ನ ಬೈ ಮಾಡ್ಬೋದು.
ಸೊ ಫ್ರೆಂಡ್ಸ್, ಟೈಟಲ್ ನೋಡೇ ಗೊತ್ತಾಗಿರುತ್ತೆ ಎಲ್ಲಿಗೆ ಹೋಗ್ತಾ ಇದ್ದೀವಿ ಏನು ಅಂತ ಅಂದ್ಬಿಟ್ಟು. ಆ್ಯಕ್ಚುಲಿ ಬೆಂಗಳೂರಲ್ಲಿ ನಮಗೆ ನಮ್ಮ ಸೋಂಪುರ ಜಾತ್ರೆ ಬಿಟ್ಟರೆ ಇಲ್ಲೇ ಒಂಥರ ಜಾತ್ರೆ ಅನ್ನೋ ಫೀಲ್ ಬಂದಿದ್ದು. ಸೊ ತುಂಬ ಖುಷಿ ಆಯಿತು. ಆ್ಯಂಡ್ ಫಸ್ಟ್ ಟೈಮ್ ಹೋಗ್ತಾ ಇರೋದಲ್ವ ಬೆಂಗಳೂರಲ್ಲಿ, ಸೊ ಒಂದು ಹೇಗಿರುತ್ತೆ ಕ್ರೌಡು ಅಂತೆಲ್ಲ ಸ್ವಲ್ಪ ಭಯ ಇತ್ತು. ಅದು ಲೇಟಾಗಿ ಹೋಗ್ತಾ ಇದ್ವಿ. ಆ್ಯಂಡ್ ನಮಗೂ ಏನು ಪ್ರೀ ಪ್ಲ್ಯಾನ್ಡ್ ಇರಲಿಲ್ಲ. ಆ್ಯಕ್ಚುಲಿ ಸ್ಯಾಟರ್ಡೆ ನೈಟ್ ನಾವು ಹೋಗೋಣ, ಈ ಥರ ನಡೀತಿದೆಯಲ್ಲ ಅಂತ ಅಂದ್ಕೊಂಡು ಪ್ಲ್ಯಾನ್ ಆಗಿದ್ದು. ಹಾಗಾಗಿ ಒಂದು 6:30 ಅಷ್ಟೊತ್ತಿಗೆ ಬಿಟ್ವಿ. ಬಟ್ ಅಲ್ಲೋಗಿ ರೀಚ್ ಆಗೋಷ್ಟರಲ್ಲಿ ಒಂದು 7:15, 7:30 ಆಗಿತ್ತು. ಆ್ಯಂಡ್ ಎಂಟ್ರಿ ಆದಾಗಲೇ ಗೊತ್ತಾಗಿದ್ದು ಆ ಕ್ರೌಡ್ ನೋಡಿಬಿಟ್ಟು, ನಮ್ಮ ಸೋಂಪುರ ಜಾತ್ರೆ ಇರುತ್ತಲ್ಲ ಸೇಮ್ ಹಾಗೇ ಇತ್ತು. ಇನ್ನೂ ಕ್ರೌಡ್ ಜಾಸ್ತಿ ಇತ್ತು ಅಂತ ಅನ್ನಿಸ್ತು. ಆ್ಯಂಡ್ ಅಲ್ಲೆಲ್ಲೂ ಗಾಡಿ ಪಾರ್ಕಿಂಗು ಇರಲಿಲ್ಲ. ನಾವು ಎಲ್ಲೋ ಬೇರೆ ಕಡೆ ಪಾರ್ಕಿಂಗ್ ಮಾಡಿ ಅಲ್ಲಿಂದ ನಡ್ಕೊಂಡು ಅಲ್ಲಿ ಜಾತ್ರೆ ನಡೆಯೋ ಕಡೆ ಹೋಗಿದ್ದು.
ನಾವು ಡೇ ಬರ್ಬೇಕಿತ್ತೆ ನಾವು. ಹೇಗಿದೆ ಜಾತ್ರೆ?
ಯಪ್ಪ, ಎಷ್ಟು ಜನ ಮರ.
ವೇಸ್ಟ್ ಕೇಳು ಎಲ್ಲಿ ಹೆಂಗ್ ತಗೋಬೇಕಂತ.
ಆ್ಯಂಡ್ ಹೇಗೋ ನಾವು ಹೋಗಿದ್ದು ಆಲ್ಮೋಸ್ಟ್ ನೈಟ್ ಆಗಿರೋದ್ರಿಂದ ನನಗೆ ಸ್ವಲ್ಪ ಅಲ್ಲೆಲ್ಲ ತಿಂಡಿಗಳ ಸ್ಮೆಲ್ ನೋಡಿ ಹೊಟ್ಟೆ ಹಸಿವು ಸ್ಟಾರ್ಟ್ ಆಯಿತು. ಆ್ಯಂಡ್ ಅಲ್ಲಿ ತುಂಬ ಅಟ್ರಾಕ್ಟಿವ್ ಆಗಿ ಕಾಣಿಸ್ತಾ ಇದ್ದಿದ್ದು ಒಂದು ಪೊಟೊಟೊ ಟ್ವಿಸ್ಟರು, ಇನ್ನೊಂದು ಅವರೆಕಾಯಿ ದೋಸೆ. ಹಾಗಾಗಿ ಎರಡು ತೊಗೊಂಡೆ. ಸೊ ಅದು ಸಪ್ರೇಟ್ ಬಿಲ್ ಮಾಡಿಸಿ ತೊಗೋಬೇಕಾಯಿತು. ಸೊ ನೀವೇ ಬಿಲ್ ಮಾಡ್ಸೋಕೆ ಹೋಗಿದ್ರು, ನಾನು ಇಲ್ಲಿ ಅದ್ರದ್ದು ವೀಡಿಯೋ ಮಾಡ್ಕೊತಿದ್ದೆ.
ನೀರೇ ತಿನ್ನು.
ಸೊ ತಿನ್ಕೊಂಡು ಮುಂದೆ ಹೋದ್ವಿ. ಬಟ್ ನನಗೆ ಅವರೆಕಾಯಿ ದೋಸೆ ಚೂರು ಇಷ್ಟ ಆಗಲಿಲ್ಲ. ಅದು ಅವರೆಕಾಳೆಲ್ಲ ತುಂಬ ಹಸಿ ಹಸಿಯಾಗಿತ್ತು. ಪೊಟೊಟೊ ಟ್ವಿಸ್ಟರ್ ಚೆನ್ನಾಗಿತ್ತು. ಆ್ಯಂಡ್ ಮಾಮೂಲಿ ನಾವು ಕಡಲೆಕಾಯಿ ಪರೀಕ್ಷೆಗೆ ಬಂದು ಕಡಲೆಕಾಯಿನೇ ಟೇಸ್ಟ್ ಮಾಡಲಿಲ್ಲ ಅಂದರೆ ಹೇಗೆ ಅಲ್ವಾ? ಹಾಗಾಗಿ ಒಂದು ಸುಟ್ಟಿರೋದು ಕಡಲೆಕಾಯಿ ತೊಗೊಂಡ್ವಿ, ಹುರಿದಿರೋ ಕಡಲೆಕಾಯಿ, ಇನ್ನೊಂದು ಬೇಯಿಸಿರೋ ಕಡಲೆಕಾಯಿ. ಆ್ಯಕ್ಚುಲಿ ನಾರ್ಮಲ್ ಕಡಲೆಕಾಯಿಗಿಂತ ಈ ಥರ ಬೇಯಿಸಿರೋ ಕಡಲೆಕಾಯೇ ಜಾಸ್ತಿ. ನೀವು ನೋಡಿದ್ರಲ್ಲ, ಇಷ್ಟೇ ಇಷ್ಟಕ್ಕೆ 30 ರುಪೀಸು. ನಾರ್ಮಲ್ಲು ಅಲ್ಲಿ ಕೆಜಿ ಅನ್ನೋ ಥರನೂ ಮಾರ್ತಿರ್ಲಿಲ್ಲ, ಸೇರು ಅನ್ನೋ ಥರನೂ ಅನಿಸ್ತಿರ್ಲಿಲ್ಲ. ಈಗ ಹಾಲಿಂದು ಲೀಟರ್ ಇರ್ತಾವಲ್ಲ, ಸೊ ಆ ಥರದ್ರಲ್ಲಿ ಅವರು ಅಳತೆ ಮಾಡಿಕೊಡ್ತಾ ಇದ್ರು. ಸೊ ಅದನ್ನು ಕೆಜಿ ಅಂತ ಕನ್ಸಿಡರ್ ಮಾಡಬೇಕು, ಅವ್ರು ಏನಂತ ಗೊತ್ತಿಲ್ಲ. ಸೊ ಅದು ಅದರಲ್ಲಿ ಒಂದು ದೊಡ್ಡದಿತ್ತು, ಅದರಲ್ಲಿ ಒಂದು 30 ರುಪೀಸ್ ಅನ್ನೋ ಥರ ಇತ್ತು.
ಹೇಗಿದೆ? ಚೆನ್ನಾಗಿದೆಯಾ? ಬೇಯಿಸಿರೋದಲ್ಲ?
ಹಾಗಾಗಿ ಎಲ್ಲ ಥರದ್ದು ತೊಗೊಂಡ್ವಿ. ಬಟ್ ಅದು ಮಾಮೂಲಿ ಹಸಿ ಕಡಲೆಕಾಯಿ ತೊಗೊಂಡ್ಲಿಲ್ಲ. ಇನ್ನೇನು ಬೇಯಿಸಿರೋದು ತೊಗೊಂಡಿದ್ದೀವಿ, ಮತ್ತು ಹುರಿದಿರೋದು ತೊಗೊಂಡಿದ್ದೀವಿ, ಮತ್ತು ಏನಕ್ಕೆ ಎಕ್ಸ್ಟ್ರಾ ಅಂತ ನಾವು ಅದನ್ನು ತೊಗೊಳಕ್ಕೆ ಹೋಗಲಿಲ್ಲ. ಆ್ಯಂಡ್ ಅದೇ ಮಾವಿನಕಾಯಿ, ಅನಾನಸ್, ಆಮೇಲೆ ಇನ್ನೂ ಯಾವುದ್ಯಾವುದೋ ಥರದ್ದು ಹೊಸ ಹೊಸ ಹಣ್ಣುಗಳೆಲ್ಲ ಇದ್ವು. ನನಗೆ ತಗೊಳ್ಬೇಕೋ ತಿನ್ನಬೇಕೋ ಅಂತಲೂ ಗೊತ್ತಾಗಲಿಲ್ಲ, ಹಾಗಾಗಿ ಸುಮ್ಮನಿದ್ದೆ. ಬಟ್ ನನಗೆ ಒಂದು ಫೇವ್ರೇಟ್ ಹಣ್ಣು ಅಂದರೆ ಬೋರೆ ಹಣ್ಣು ಬರುತ್ತೆ, ಅದು ನನಗೆ ಆ್ಯಕ್ಚುಲಿ ತುಂಬ ಫೇವ್ರೇಟು. ಅದು ಸಿಗಲಿ ನೋಡೋಣ ನೋಡೋಣ ಅಂತ ಅಂತಿದ್ದೆ. ದೊಡ್ಡ ಬೋರೆ ಹಣ್ಣು ಸಿಗಲಿಲ್ಲ, ಇನ್ನೊಂದು ಚಿಕ್ಕದು ಅದೇ ಥರ ಇತ್ತು ಹಣ್ಣೊಂದು, ಪುಟ್ ಪುಟಾಣಿ. ಬಟ್ ಅದು ಚೆನ್ನಾಗಿರಲಿಲ್ಲ, ಎಲ್ಲ ಹಣ್ಣುಗಳು ಚೆನ್ನಾಗಿರಲಿಲ್ಲ, ಹಾಗಾಗಿ ಅದನ್ನು ತೊಗೊಳಕ್ಕೆ ಹೋಗಲಿಲ್ಲ. ಹಾಗೆ ಮುಂದೆ ಹೋಗುವಾಗ ಬೋರೆ ಹಣ್ಣು ಸಿಕ್ತು. ಸೊ ತುಂಬ ಖುಷಿಯಾಗಿ ನಾನು ಬೋರೆ ಹಣ್ಣನ್ನ ತಗೊಂಡೆ. ಸೊ ಇದು ಅಷ್ಟೇ 30 ರುಪೀಸ್ ಅಷ್ಟೇ ಇದ್ದಿದ್ದು. ಆಲ್ಮೋಸ್ಟ್ ಅಲ್ಲಿ ಫಿಕ್ಸ್ಡ್ ರೇಟ್ ಆಗಿತ್ತು. ಎಲ್ಲ ಐಟಮ್ಸ್ಗಳು ಅಂದರೆ ತಿನ್ನೋದಿರಲಿ ಏನೇ ಇರಲಿ 30 ರುಪೀಸ್ ಅಷ್ಟೇ. ಬಟ್ ವರ್ತ್ ಇತ್ತು, ಅಷ್ಟು ತೀರಾ ಏನು ಕಾಸ್ಟ್ಲಿ ಅಂತ ಅನ್ನಿಸ್ಲಿಲ್ಲ. ಕ್ವಾಂಟಿಟಿ ಸ್ವಲ್ಪ ಕಮ್ಮಿ ಇರ್ತಿತ್ತು, ಬಟ್ ವರ್ತ್ ಇರ್ತಿತ್ತು. ಎಲ್ಲ ನಾರ್ಮಲ್ ಪ್ರೈಸ್ಗಳೇ ಇಟ್ಟಿದ್ದರು. ಆ್ಯಂಡ್ ನೆಕ್ಸ್ಟು ಅಲ್ಲಿ ಶೋ ಪೀಸಸ್ಗಳಿಟ್ಟಿದ್ರು, ತುಂಬ ಚೆನ್ನಾಗಿತ್ತು. ನಾವು ಮೂಡಿಗೆರೆ ಮನೆಗೆ ತಗೊಳ್ಳೋಣ ಅಂತ ನೋಡ್ತಾ ಇದ್ವಿ, ಕಲೆಕ್ಷನ್ಸ್ ತುಂಬ ಚೆನ್ನಾಗಿತ್ತು. ಸೊ ಹಾಗೆ ನೋಡುವಾಗ ಯಾವುದೋ ಒಂದು ಚಿಕ್ಕ ಹುಡುಗ ಬಂದು ನಿಮಗೆ ಅದೇನೋ ತಗೊಳ್ಳಿ ಅಂತ ಅಂದ. ಅವನಿಲ್ಲ, ನಾವು ಇದನ್ನು ಯೂಸ್ ಮಾಡಲ್ಲ ಬೇಡ ಅಂದಾಗ ಪಾಪ ಹುಡುಗ ಹಿಂಗೆ ಪಾನಿಪುರಿ ಕೊಡಿಸಿ ಅಂತ ಅಂದರು. ಸೊ ನಮ್ಮ ನಿವಿ ಪಾನಿಪುರಿ ಕೊಡ್ಸೋಕೆ ಹೋದರು. ಸೊ ನಾನು ಎಲ್ಲೂ ಸಿಂಪತಿಗೋಸ್ಕರ ಏನು ಹುಡುಗನ ಫೋಟೋ ಏನು ತೆಗ್ದಿಲ್ಲ, ಬಟ್ ಒಂದು ಕ್ಲಿಪ್ಪಿಂಗ್ ತಗೊಂಡೆ ಅಷ್ಟೇ.
ಹಾಯ್. ಹಾಯ್. ಶುಭ ಶುಭ ಅಂತ ನನ್ನ ಅಕ್ಕ ಸಬ್ಸ್ಕ್ರೈಬರ್ ಅಂತೆ. ಸೊ ಸಿಕ್ಕಿ ಮಾತಾಡ್ಸೋದು ತುಂಬಾ ಖುಷಿ ಆಯ್ತು. ಹೀಗೆ ಸಪೋರ್ಟ್ ಮಾಡ್ತಾ ಇರಿ.
ಸೊ ಇವರು ಹೆಸರು ಮೆನ್ಷನ್ ಮಾಡಲೇಬೇಕು, ಶುಭ ಅಂತ ಅಂತ. ನಾವಿಲ್ಲಿ ಶೋ ಪೀಸಸ್ ನೋಡುವಾಗ ಅವರು ಪಕ್ಕದಲ್ಲೇ ಇದ್ದರು. ಸೊ ಅವರೇ ರೆಕಗ್ನೈಸ್ ಮಾಡಿ ಮಾತಾಡ್ಸಿದ್ರು, ತುಂಬ ಖುಷಿ ಆಯಿತು. ಆ್ಯಂಡ್ ಇನ್ನೊಂದು ತುಂಬ ತಳ್ಳಾಟ ಇತ್ತು ಅಲ್ಲಿ, ಅಂದರೆ ಗೊತ್ತಲ್ಲ ತುಂಬ ಕ್ರೌಡ್ ಇದ್ದಾಗ. ಸೊ ಅಲ್ಲೂ ಯಾರೋ ಒಬ್ಬರು ನನ್ನನ್ನು ಕರೆದ್ರು, ಬಟ್ ಅವರು ವೀಡಿಯೋ ನೋಡ್ತಾ ಇದ್ದರೆ I am very sorry, ನಿಮ್ಮನ್ನು ಮಾತಾಡ್ಸೋಕ್ಕಾಗಲಿಲ್ಲ, ಯಾಕಂದರೆ ಅಷ್ಟು ರಶ್ ಇತ್ತಲ್ಲ, ನಮಗೆ ದಾರಿ ಮುಂದೆ ಒಂದು ಹೆಜ್ಜೆನೂ ಇಡೋಕ್ಕಾಗ್ತಿರ್ಲಿಲ್ಲ. ಆ ಗ್ಯಾಪಲ್ಲಿ ನನಗೆ ಮಾತಾಡ್ಸೋಕ್ಕಾಗಲಿಲ್ಲ. ಸೊ ಆಗಿದ್ದರೆ ಸಾರಿ. ಆ್ಯಂಡ್ ಶುಭ ಅವರಿಗೂ thank you so much ಮಾತಾಡ್ಸಿದ್ದಕ್ಕೆ. And ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಸೊ ಹಾಗೆ ಒಂದು ಬ್ಯಾಗ್ ತೊಗೊಂಡ್ವಿ ಎಲ್ಲ ಥಿಂಗ್ಸ್ಗಳನ್ನ ಹಾಕ್ಕೊಳ್ಳೋಕ್ಕೆ. ನಮ್ಮದು ಆಲ್ಮೋಸ್ಟ್ ಜಾತ್ರೆ ಡನ್ ಆಯಿತು, ರಿಟರ್ನ್ ಹೊರಟ್ವಿ.
ಫ್ರೆಂಡ್ಸ್, ಕಡಲೆಕಾಯಿ ಪರಿಷೆಗೆ ದೊಡ್ಡ ನಮಸ್ಕಾರ. ಸುತ್ತಿ ಸುತ್ತಿ ಫುಲ್ಲು ಕೈಯು ಕಾಲು ಉಸ್ಟಾಗಿ ಇಲ್ಲಿ ಬಂದು ಕೂತಿದ್ದೀವಿ.
ಕೈಯು ಮುಖ ಮುಖ ವೈಟ್ ಇದ್ದಿದ್ದೆಲ್ಲ ಬ್ಲ್ಯಾಕ್ ಆಗಿ ಹೋಗಿ ಕಣ್ಣೆಲ್ಲ ಊಸ್ಟಾಗಿ ಹೋಗಿ.
ನಡಿಯಕ್ಕಾಗ್ತಿಲ್ಲ. ನಮ್ದು ಬೈಕಲ್ಲೆಲ್ಲ ನಿಲ್ಸಿದೀವಿ, ಇಲ್ಲೆಲ್ಲೂ ಜಾಗ ಇರ್ಲಿಲ್ಲ ಅಂತ. ಸೊ ನಡಿಯಕ್ ಆಗ್ದಲೇನೆ ಸುಸ್ತಾಗಿ ಇಲ್ಲೆಲ್ಲೋ ಯಾವ್ದೋ ಇದ್ರ ಮುಂದೆ, ಮನೆ ಮುಂದೆನೆ ಶಾಪ್ ಮುಂದೆನೋ ಕೂತಿದೀವಿ. ಜೋಶಲ್ಲಿ ಬಂದ್ವಿ. ಬರುವಾಗ ಇದ್ದಿದ್ ಜೋಶಲ್ಲಿ 10% ಇವಾಗಿಲ್ಲ. ಯಾವಾಗ ಮನೆಗೆ ಹೋಗಿ ಸೇರ್ಕೊಂತೀವಿ ಅಂತಿದ್ವಿ. ಅದ್ರ ಮಧ್ಯೆ ಇವಾಗ ಅಡ್ಗೆ ಮಾಡಿಲ್ಲ. ಆನ್ the way ನಾವು ಏನಾದ್ರು ಹೋಟೆಲಲ್ಲಿ ತಿನ್ಕೊಂಬರೋಣ ಅನ್ಕೊಂಡ್ ಸುಮ್ಮನಿದ್ವಿ. ಇವಾಗ ಹೋಟೆಲಿಗೆ ಬೇರೆ ಹೋಗ್ಬೇಕು, ಎಲ್ಲಿ ಹೋಗೋದು ಏನು ಗೊತ್ತಿಲ್ಲ. ನಾನ್ ಮಾತ್ರ ಊಸ್ಟಾಗಿ ಹೋಗಿದ್ದೀನಿ. ಸೊ ನಿಮ್ಮ ಅನುಭವ ಹೇಗಿತ್ತು?
ನಾನು ಜಾತ್ರೆ ಎಲ್ಲ ಹೋಗಿದ್ದು ಯಾವಾಗಲೂ ಸ್ಕೂಲ್ ಟೈಮಲ್ಲಿ. ಅದು ಬಿಟ್ರೆ ಇವತ್ತೇ ಬರ್ತಾ ಇರೋದು.
ಹೇಗಿತ್ತು ಎಕ್ಸ್ಪೀರಿಯನ್ಸ್?
ಸಖತ್ತಾಗಿತ್ತು. ಬಟ್ ಇನ್ನೂ ಬೇಗ ಬರ್ಬೇಕಿತ್ತೇನೋ ಅಪ್ಪ, ಸಿಕ್ಕಾಪಟ್ಟೆ ಜನ.
ಅಲ್ವಾ? ನನಗನ್ಸಿದ್ದು ಸ್ವಲ್ಪ ಮಧ್ಯಾಹ್ನದ ತರ ಇಲ್ಲ ಬೆಳಿಗ್ಗೆ ಬಂದು ಹೋಗ್ಬೇಕಿತ್ತು ಅಂತ.
ಒಂದ್ಸತಿ ಈಗ ಬಂದರೆ ಏನು ಕರೆಕ್ಟಾಗಿ ಎಕ್ಸ್ಪ್ಲೋರ್ ಮಾಡೋಕ್ಕಾಗಲ್ಲ, ಏನು ತಗೊಳಕ್ಕಾಗಲ್ಲ.
ಸಂಡೇ ಬೇರೆ ಅಲ್ವಾ, ಅದಕ್ಕೇನೆ.
ಬಟ್ ಸಕ್ಕತ್ತಾಗಿತ್ತು. ನನ್ನ ಫಸ್ಟ್ ಟೈಮ್ ಇದಕ್ಕೆಲ್ಲ ಬಂದಿದ್ದು.
ಆಮೇಲೆ ನೀವು ನಂಬ್ತಿರೋ ಬಿಡ್ತಿರೋ, ಪೊಟೊಟೊ ಟ್ವಿಸ್ಟರ್ ಬರುತ್ತಲ್ಲ, ನಮ್ ನಿವಿ ಇವತ್ತೇ ಫಸ್ಟ್ ಟೇಸ್ಟ್ ಮಾಡಿದ್ದಂತದನ್ನ.
ಅದನ್ನು ತಿಂದಿರಲಿಲ್ಲ, ಇದೇ ಫಸ್ಟ್ ಟೈಮ್. ಸಬ್ಸ್ಕ್ರೈಬರ್ಸ್ ಎಲ್ಲ ಸಿಕ್ಕಿದ್ರು, ಖುಷಿ ಆಯ್ತು.
ಸಬ್ಸ್ಕ್ರೈಬರ್ ಸಿಕ್ಕಿದ್ರು, ಶುಭ ಅಂತಾನೇನೋ ಅವ್ರ ಹೆಸರು. ತುಂಬಾ ಚೆನ್ನಾಗಿ ಮಾತಾಡ್ಸಿದ್ರು, ಖುಷಿ ಆಯ್ತು. ನೋಡೋಣ ಇವಾಗ ಮತ್ತೆ ಅದೇ ಹೋಗ್ಬೇಕು ಬೈಕ್ ಹತ್ರ. ಆಯ್ತು, ಒಂದು ಮೋರ್ ದೆನ್ 10 ಮಿನಿಟ್ಸ್ ಕೂತಿದೀವಿ ಇಲ್ಲೇ. ಈಗ ಹೋಗ್ತೀವಿ, ಸ್ವಲ್ಪ ಈಗ ಓಕೆ ಅನ್ಸುತ್ತೆ. ಹೋಗ್ಬಿಟ್ಟು ಹೋಟೆಲಿಗೆ ಹೋಗಿ ಆಮೇಲೆ ಮನೆಗೆ ಹೋಗಿ ಆಮೇಲೆ ಮಾತಾಡ್ತೀವಿ. ನೀವಿ ಫೇವ್ರೇಟ್ ಹೋಟೆಲ್ <laughs> ನವಯುಗ. ಇದ್ರಲ್ಲಿ ಏನಿಷ್ಟ?
ಮಟನ್ ಪಲಾವ್ ಸಖತ್ತಾಗಿರುತ್ತೆ.
ಹನುಮಂತು ಪಲಾವ್ ತರ ಇರುತ್ತಲ್ಲ ಸ್ವಲ್ಪ, ಹಾಗೆ ವೈಟ್ ಪಲಾವ್ ಅಲ್ವಾ?
ಚೆನ್ನಾಗಿರುತ್ತೆ.
ಅದು ಬಾಳೆ ಎಲೆ ಊಟ. ಊಟ ಮಾಡ್ಕೊಂಡು ಮನೆಗೆ ಹೊರಡಬೇಕು.
ಆ್ಯಕ್ಚುಲಿ ನವಯುಗ ಹೋಟೆಲ್ ಮೆಜೆಸ್ಟಿಕ್ಕಲ್ಲಿರೋದು. ಸೊ ಇದು ತುಂಬ ಫೇಮಸ್ ಹೋಟೆಲ್, ಯಾಕಂದರೆ ಡಾಕ್ಟರ್ ರಾಜ್ಕುಮಾರ್ ಸರ್ ಫ್ಯಾಮಿಲಿ ಏನಿದೆ ಅವರು ಮತ್ತು ನಮ್ಮ ಅಪ್ಪು ಸರ್, ಇವರಿಗೆಲ್ಲ ಫೇವ್ರೆಟ್ ಅಂತೆ ಇಲ್ಲಿನ ಒಂದು ಮಟನ್ ಪಲಾವು. ಆ್ಯಂಡ್ ತುಂಬ ಡೈಲಿ ಕೆಲವೊಂದು ಸರಿ ಮಧ್ಯಾಹ್ನದ ಹೊತ್ತು ಇಲ್ಲಿಂದಲೇ ಊಟ ಹೋಗುತ್ತೆ ಅಂತೆಲ್ಲ ಹೇಳ್ತಾರೆ. ಆ್ಯಂಡ್ ಹೋಟೆಲಲ್ಲೂ ಅಷ್ಟೇ ಫುಲ್ಲು ನಮ್ಮ ಅಪ್ಪು ಸರ್ದೇ ವೈಬ್, ಅವ್ರದ್ದೇ ಎಲ್ಲ ಫೋಟೋಸ್ಗಳು ಎಲ್ಲ. ಸೊ ಆ್ಯಂಡ್ ಫುಡ್ ಬಗ್ಗೆ ಹೇಳೋದಾದರೆ ತುಂಬ ಚೆನ್ನಾಗಿರುತ್ತೆ. ತುಂಬ ಮಸಾಲೆ ಹಾಕೋದು ಆ ಥರದ್ದು ಏನೂ ಇಲ್ಲ. ತುಂಬ ಮೈಲ್ಡಾಗಿ ತುಂಬ ಚೆನ್ನಾಗಿರುತ್ತೆ. ಮಟನ್ ಪೀಸಸ್ಸು ಅಷ್ಟೇ ಚೆನ್ನಾಗಿ ಇರುತ್ತಲ್ಲಿ. ಹಾಗಾಗಿ ನನಗೆ ಫಸ್ಟು ಇದು ಹೋಟೆಲ್ದು ಪಲಾವು ಟೇಸ್ಟ್ ಮಾಡಿಸಿದ್ದು ನೀವೇ. ಹಾಗಾಗಿ ಅವತ್ತಿಂದ ನನಗೂ ಇದು ಫೇವ್ರೇಟ್ ಆಗಿದೆ. ಹಾಗಾಗಿ ಒಂದು ಒಳ್ಳೆ ಬ್ಯಾಟಿಂಗ್ ಮಾಡಿಕೊಂಡು ನೆಕ್ಸ್ಟ್ ಮನೆಗೆ ಬಂದ್ವಿ. ಆ್ಯಕ್ಚುಲಿ ತುಂಬ ಲೇಟಾಗಿತ್ತು, ಆದ್ರೂ ಸದ್ಯ <laughs> ಮಟನ್ ಪಲಾವ್ ಇತ್ತು ಅಲ್ಲಿ, ಖಾಲಿ ಆಗಿರಲಿಲ್ಲ.
ನಾನ್ ವೆಜ್ ಊಟ ಆದಮೇಲೆ ಒಂದು ಜ್ಯೂಸ್ ಕುಡಿದ್ರೇ ಫುಲ್ ಫುಲ್ ಆಗೋದು. ಅದು ಮನಸ್ಸಿಗೆ ಆತ್ಮಕ್ಕೆ ಎರಡು ಶಾಂತಿ ಸಿಗುತ್ತೆ. ಸೊ ಯಾವುದಾದ್ರೂ ಓಕೆ, ಬಟ್ ನನಗೆ ವಾಟರ್ ಮೆಲನ್ನು ಆಮೇಲೆ ಮೂಸಂಬಿ ಜ್ಯೂಸ್ ಅವೆಲ್ಲ ಸ್ವಲ್ಪ ಜಾಸ್ತಿ ಇಷ್ಟ. ಹಾಗಾಗಿ ಮನೆಗೆ ಆನ್ the way ಹೋಗೋಕ್ಕಿಂತ ಮುಂಚೆ ಒಂದು ಜ್ಯೂಸ್ ಕುಡ್ಕೊಂಡು ಹೋಗೋಣ ಅಂತ.
ಸೊ ಮನೆಗೆ ಒಂದು ಶೋ ಪೀಸ್ ತಗೊಂಡ್ವಿ ಅಂತ ಹೇಳಿದ್ವಲ್ಲ, ಇದೆ ಇದು ಪಿರಂಗಿ ಅಂತಾರಲ್ಲ ಅದು. ಸೊ ತುಂಬ ಚೆನ್ನಾಗಿತ್ತು. ಆ್ಯಂಡ್ ನಮ್ಮ ನಿವಿ ತುಂಬ ಕಡೆ ಈ ಥರದ್ದೊಂದು ಆ್ಯಂಟಿಕ್ ಥರದ್ದೊಂದು ನೋಡ್ತಾಯಿದ್ರು, ಬಟ್ ನಮಗೆ ಸಿಕ್ಕಿರಲಿಲ್ಲ. ಸೊ ಹಾಗಾಗಿ ನೋಡಿದ ತಕ್ಷಣ ಇಷ್ಟ ಆಗಿ ಹಂಗೆ ಹಿಂಗೆ ಅಂತೆಲ್ಲ ಬಾರ್ಗಿಂಗ್ ಮಾಡಿ ತೊಗೊಂಡ್ವಿ. ಆ್ಯಂಡ್ ನೆಕ್ಸ್ಟು ಬೋರೆ ಹಣ್ಣು ಹೇಳಿದ್ನಲ್ಲ, ಈ ಹಣ್ಣು ನನ್ನ ಫೇವ್ರೇಟ್, ಹಾಗಾಗಿ ಈ ಹಣ್ಣೊಂದು ತೊಗೊಂಡ್ವಿ.
ಫ್ರೆಂಡ್ಸ್, ಫೈನಲಿ ಮನೆ ರೀಚ್ ಆದ್ವಿ. ಯಾವಾಗ ಬರ್ತೀವಪ್ಪ ಮನೆಗೆ ಅನ್ಸ್ಬಿಟ್ಟಿತ್ತು. ಯಪ್ಪ, ಅಷ್ಟು ಸುಸ್ತಾಯಿತು. ಒಂದು ಸೇಮ್ ನನಗೆ ನಮ್ಮದು ಸೋಂಪುರ ಜಾತ್ರೆ ನಡೆಯುತ್ತಲ್ಲ ಹಂಗೆ ಫೀಲ್ ಆಯಿತು. ಬಟ್ ಸಕ್ಕ ಸುಸ್ತಾಯಿತು. ಅಲ್ಲೂ ಸ್ವಲ್ಪ ತುಂಬ ರಶ್ ಇತ್ತಲ್ಲ, ಕ್ರೌಡ್ ಇತ್ತಲ್ಲ, ನಡೆದು ನಡೆದು ಆಮೇಲೆ ಅಲ್ಲಿಂದ ಮತ್ತು ಮೆಜೆಸ್ಟಿಕ್ಕಿಗೆ ಹೋಗಿ ಅಲ್ಲಿಂದ ಮತ್ತೆ ಯಪ್ಪ ಆಗ್ತಿಲ್ಲ, ಯಾವಾಗ ಹೋಗಿ ಮಲಗ್ತೀವೋ ಅಂತ ಅನ್ನಿಸ್ತಾ ಇದೆ. ಸೊ ಇಷ್ಟೇ ಇವತ್ತಿನ ವ್ಲಾಗ್. ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you for watching and love you all.